ದೊಡ್ಡ ಕವಿಗಳು ಕೇವಲ ದಪ್ಪ ದಪ್ಪ ಪುಸ್ತಕ ಬರೆದು ದೊಡ್ಡ ಕವಿಗಳಾಗಲ್ಲ. ದೊಡ್ಡ ಹೃದಯದ ದೊಡ್ಡ ಮನಸ್ಸಿನ ಕವಿಗಳು ಮಾತ್ರ ದೊಡ್ಡ ಕವಿಗಳಾಗ್ತಾರೆ. HSV ಆ ಕ್ಯಾಟಗರಿ ಅವರು. ನೀವು ಬಹಳ ಪ್ರಯತ್ನ ಪಟ್ಟರೂ ಕವಿಯಾಗ್ಬೋದು. HSV ಥರ ಕವಿಯಾಗದೇ ಇರೋಕ್ಕೆ ಸಾಧ್ಯ ಇರ್ಬೋದು. HSV ಥರ ಒಂದು ಮಹಾಕಾವ್ಯ ಬರೆಯೋದು ಸಾಧ್ಯ ಆಗದೇ ಇರ್ಬೋದು. ಆದರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಿಮಗೆಲ್ರಿಗೂ ಒಂದು ಸಾಧ್ಯ ಇದೆ. ಅದೇನು ಅಂತಂದರೆ, HSV ಎಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಮಾನವ ಪ್ರೀತಿ ಇತ್ತು. He was a great human being. ಅವರು ಯಾರನ್ನು ನೋಡಿದ್ರು ಕೂಡ ನಗ್ತಾ ಮಾತಾಡ್ಸೋದು, ನಗ್ತಾ ವಿಚಾರಿಸೋದು, ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ, ಎಲ್ಲರೂ ಸಮ ಅಂತ ಭಾವಿಸಿದವರು HSV ಅವರು. ಅವ್ರದ್ದೇ ಒಂದು ಕಾರ್ಯಕ್ರಮ, ನೂರಾರು ಜನ ಇದ್ದಾರೆ. ಅವ್ರ ಮಧ್ಯೆ ಅಲ್ಲಿ ಊಟ ಬಡಿಸ್ತಿದ್ದವ ಬಂದ್ಬಿಟ್ಟು, ಸಾರ್ ನಾಳೆ ನನ್ನ ಮಗನ ಬರ್ಡೇ ಇದೆ, ದಯವಿಟ್ಟು ಒಂದೇನೋ ನೀವು ಸೈನ್ ಮಾಡಿ ಒಂದು ಲೆಟ್ರ್ ಕೊಡಿ ಸಾರ್, ಅವ್ನು ಖುಷಿ ಪಡ್ತಾನೆ ಅಂದರು. ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ನಿಮ್ಮ ಮಗನ ಹೆಸರೇನು, ಅಷ್ಟು ಜನ ಇದ್ದಾರೆ. ಮುಟ್ಕೊಂಡು 6 ಸಾಲಿನ ಒಂದು ಸಣ್ಣ ಪದ್ಯ ಅವನಿಗೆ ಬರ್ಕೊಟ್ರು. ದೊಡ್ಡ ಕವಿಗಳು ಕೇವಲ ದಪ್ಪ ದಪ್ಪ ಪುಸ್ತಕ ಬರೆದು ದೊಡ್ಡ ಕವಿಗಳಾಗಲ್ಲ. ದೊಡ್ಡ ಹೃದಯದ ದೊಡ್ಡ ಮನಸ್ಸಿನ ಕವಿಗಳು ಮಾತ್ರ ದೊಡ್ಡ ಕವಿಗಳಾಗ್ತಾರೆ. HSV ಆ ಕ್ಯಾಟಗರಿ ಅವರು. ಸೊ ನಿಮಗೆ ನಾನು ನಿಮಗೆ ಅಂತ ನಾನು ಮಹಾ ದೊಡ್ಡ ಮನುಷ್ಯ ಅಂತ ಹೇಳ್ತಾ ಇಲ್ಲ, ನಾವೆಲ್ಲರೂ ಪ್ರಯತ್ನಪಟ್ಟು HSVಗೊಂದು ಮಾತು ಕೊಡೋಣ. ನಾವು ಈ ಜನಪ್ರೀತಿ, ಮಾನವ ಪ್ರೀತಿ, ಮನುಷ್ಯರ ಬಗ್ಗೆ ಕಾಳಜಿ ನಾವು ಬೆಳೆಸ್ಕೊಳ್ತೀವಿ, ನಿಮ್ಮ ಹಾದಿಲಿ ನಾವು ಹೋಗ್ತೀವಿ ಅಂತ ನಾವು ಅವ್ರಿಗೆ ಪ್ರಮಾಣ ಮಾಡಿ ಹೇಳೋಣ. ನಮಸ್ಕಾರ.